ರವೀನಾ ಟಂಡನ್ ಕುಡಿದ ಮತ್ತಿನಲ್ಲಿ ಮೂವರ ಮೇಲೆ ಹಲ್ಲೆ ಮತ್ತು ದೌರ್ಜನ್ಯ. ಬಾಲಿವುಡ್ನ ನಟಿ ರವೀನಾ ಟಂಡನ್ ಕುಡಿದ ಮತ್ತಿನಲ್ಲಿ ಮೂವರ ಮೇಲೆ ಹಲ್ಲೆ ಮಾಡಿ ದೌರ್ಜನ್ಯ ಎಸಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ದು, ಇದರಿಂದ ರೊಚ್ಚಿಗೆದ್ದ ಸ್ಥಳೀಯರು ನಟಿ ರವೀನಾ ಟಂಡನ್ ಸುತ್ತುವರೆದು ಪ್ರತಿ ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇದರ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ನಿನ್ನೆ ಅಂದರೆ ಶನಿವಾರ ತಡರಾತ್ರಿ ಈ ಮುಂಬೈನ ಬಾಂದ್ರಾ ಉಪನಗರದಲ್ಲಿ ಈ ಘಟನೆ ನಡೆದಿದೆ. ಪ್ರಾಥಮಿಕ ವರದಿಯ ಪ್ರಕಾರ ರಿಜ್ವಿ ಕಾಲೇಜ್ ಬಳಿಯ ಕ್ವಾರ್ಟರ್ ರಸ್ತೆಯ ರವೀನಾ ಅವರ ಕಾರು ಚಾಲಕ ನಿರ್ಲಕ್ಷ್ಯದಿಂದ ವಾಹನ ಚಾಲನೆ ಮಾಡಿ ಮೂವರಿಗೆ ಡಿಕ್ಕಿ ಹೊಡೆದಿದ್ದಾನೆ. ಈ ವೇಳೆ ಜನ ಸೇರಿ ಇದನ್ನ ಪ್ರಶ್ನಿಸಿದಾಗ ಕಾರಿನಲ್ಲಿ ಕುಡಿದ ಮತ್ತಿನಲ್ಲಿದ್ದ ರವೀನಾ ಟಂಡನ್ ಕಾರಿನಿಂದ ಇಳಿದು ಬಂದು ಅಪಘಾತದ ಸಂತ್ರಸ್ತರನ್ನ ನಿಂದಿಸಿ ಅವರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ ಎಂದು ವರದಿಯಾಗಿದೆ. ಘಟನೆ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಆ ವಿಡಿಯೋದಲ್ಲಿ ಕಾಣಿಸುವಂತೆ ಸ್ಥಳೀಯರು ಬಾಲಿವುಡ್ ನಟಿಯನ್ನ ಸುತ್ತುವರೆದು ಪೊಲೀಸರಿಗೆ ಕರೆ ಮಾಡಿ ಮಾಡಿರುವುದನ್ನ ಕಾಣಬಹುದು. ನೀವು ರಾತ್ರಿಯನ್ನು ಜೈಲಿನಲ್ಲಿ ಕಳೆಯಬೇಕಾಗುತ್ತದೆ, ನನ್ನ ಮೂಗಿನಿಂದ ರಕ್ತ ಸುರಿಯುತ್ತಿದೆ ಎಂದು ಸಂತ್ರಸ್ತರಲ್ಲಿ ಒಬ್ಬರು ಹೇಳುವುದನ್ನು ಕೇಳಬಹುದಾಗಿದೆ. ಈ ಘಟನೆಯು ಮೊಬೈಲ್ ಕ್ಯಾಮೆರಾಗಳಲ್ಲಿ ರೆಕಾರ್ಡ್ ಆಗುತ್ತಿದೆ ಎಂಬುದು ತಿಳಿಯುತ್ತಿದ್ದಂತೆ ನಟಿ ದಯವಿಟ್ಟು ವಿಡಿಯೋ ಮಾಡಬೇಡಿ ಎಂದು ಮನವಿ ಮಾಡಿದ್ದಾರೆ. ಅಲ್ಲದೆ ಜನ ಹಲ್ಲೆಗೆ ಮುಂದಾದಾಗ ದಯವಿಟ್ಟು ನನಗೆ ಹೊಡೆಯಬೇಡಿ ಎಂದು ನಟಿ ಹೇಳುತ್ತಿರುವುದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ.
मेरा नाम मोहम्मद है, मैं बांद्रा में रहता हूँ। मेरी माँ, बहन, भांजी सब लोग गए थे, रिश्ते के लिए गए थे कहीं पे। वहाँ से आ रहे थे, रवीना टंडन के घर के पास से आ रहे थे, तो उसके ड्राइवर ने मेरी माँ के ऊपर गाड़ी चढ़ाई। उसके बाद जब उसको कहा कि ये तुम क्या कर रहे हो, तो उसने बाहर निकल के मेरी भांजी को असॉल्ट किया, बहुत मारा, मेरी माँ को मारा। उसके बाद रवीना टंडन बाहर निकल के दारू के नशे में आके मेरी माँ को मारी है। मेरे माँ का पूरा सर फट गया, मेरी बहन भांजी का सर फट गया। और हम यहाँ चार घंटे से खार पुलिस स्टेशन में खड़े हैं, हमारी कोई सुनवाई नहीं हो रही है, हमारा कोई केस नहीं कोई ले रहा है, समझे ना। उल्टा बोल रहे हैं कि जो है ना हम आके मांडवली कर लेते हैं, ये कर लेते हैं। हम मांडवली कैसे करेंगे? हाँ, हमारी माँ के साथ हुआ है, हमको हमको इंसाफ चाहिए।